ಇನ್ನೂರು ವರ್ಷಗಳ ಹಿಂದೆ ಒಂದು ಹಳ್ಳಿಯಲ್ಲಿ ಶಿವಯ್ಯನೆಂಬ ಒಬ್ಬ ಬ್ರಾಹ್ಮಣನಿದ್ದ. ಅವನಿಗೆ ಹೆಂಡತಿ ಮತ್ತು ಒಬ್ಬ ಮಗಳು ಮಾತ್ರ ಇದ್ದವರು. ಮಗಳು ಮದುವೆಗೆ ತಯಾರಾಗಿ ಬೆಳೆದು ನಿಂತವಳಾಗಿದ್ದಳು. ಅವಳ ಮದುವೆಯ ಖರ್ಚಿಗಾಗಿ ಹಣವನ್ನು ಸಂಗ್ರಹಿಸಿ ಸಾವಿರ ರೂಪಾಯಿಗಳನ್ನು ಮನೆಯಲ್ಲಿ ಇರಿಸಿಕೊಂಡಿದ್ದ ಶಿವಯ್ಯ ಬ್ರಾಹ್ಮಣ. ಆದರೆ ಮನೆಯಲ್ಲಿಯೇ ಅಷ್ಟು ಹಣವನ್ನು ಇಡುವುದು ಅವನಿಗೆ ಧೈರ್ಯವಿರಲಿಲ್ಲ. ಆಗ ಕಳ್ಳಕಾಕರ ಭೀತಿ ಆ ಊರಿನಲ್ಲಿ ಇತ್ತು. ಇದಕ್ಕಾಗಿ ಒಂದು ಕುಡಿಕೆಯಲ್ಲಿ ಆ ಸಾವಿರ ರೂಪಾಯಿಗಳನ್ನು ಭದ್ರವಾಗಿಸಿ ಮನೆಯ ಸಮೀಪ ಒಂದು ವಿಶೇಷವಾದ ಮರದ ಬುಡದಲ್ಲಿ ಹೊಂಡವನ್ನು ತೋಡಿ ಅದರಲ್ಲಿ ಇರಿಸಿ ಮಣ್ಣು ಹಾಕಿ ಮುಚ್ಚಿ ಇರಿಸಿದನು. ಅದರ ಮೇಲೆ ಯಾರೂ ಕಾಣದಂತೆ ಸ್ವಲ್ಪ ತರಗೆಲೆಗಳನ್ನು ಮುಚ್ಚಿದ್ದ. ಆಗ ಅಲ್ಲಿ ಹೊಸ ಮಣ್ಣಿನಲ್ಲಿ ಏನೋ ಇರಬಹುದೆಂದು ಯಾರೂ ನೋಡುವ ಅವಕಾಶವಿರಲಿಲ್ಲ. ಹೀಗಿರಲು ನಾಲ್ಕು ದಿವಸ ಕಳೆದು ಶಿವಯ್ಯ ಅಲ್ಲಿ ಹೋಗಿ ನೋಡುವಾಗ ಹೊಂಡ ಮಾತ್ರ ಕಾಣುತ್ತಿತ್ತು, ಕುಡಿಕೆಯೂ ಇಲ್ಲ, ಹಣವೂ ಇಲ್ಲ. ಶಿವಯ್ಯ ಬಹಳ ಬೇಸರ ಹೊಂದಿದ. ಇನ್ನು ಏನು ಮಾಡುವುದೆಂದು ಚಿಂತಿಸಿ ಊರಿನ ಪಟೇಲರ ಮನೆಗೆ ಹೋದ. ಪಟೇಲರು ಬೆಳಗ್ಗೆ ತಮ್ಮ ಚಾವಡಿಯಲ್ಲಿ ಕುಳಿತಿದ್ದರು. ಕೈ ಮುಗಿದು ಪಟೇಲರೊಂದಿಗೆ ಶಿವಯ್ಯ ವಿವರವಾಗಿ ಹೇಳಿದ, ನನ್ನ ಸಾವಿರ ರೂಪಾಯಿ ಹಣವನ್ನು ಯಾರೋ ಕದ್ದಿದ್ದಾರೆ, ಅದನ್ನು ನನಗೆ ಸಿಗುವಂತೆ ಮಾಡಿಕೊಡಬೇಕು ಎಂದ. ಆಗ ಪಟೇಲರು, ನೀನು ಎಲ್ಲಿ ಇರಿಸಿದ್ಯಾ ಹಣವನ್ನು ಎಂದು ಪ್ರಶ್ನಿಸಿದರು. ಆಗ ನಮ್ಮ ಮನೆಗೆ ಸಮೀಪವಾಗಿ ಒಂದು ವಿಶೇಷವಾದ ಮರವಿತ್ತು. ಆ ಮರದ ಬುಡದಲ್ಲಿ ಹೊಂಡದಲ್ಲಿ ನಾನು ಕುಡಿಕೆಯಲ್ಲಿ ಹಣವನ್ನಿರಿಸಿದ್ದೆ. ನಾಲ್ಕು ದಿವಸ ಕಳೆದು ನೋಡುವಾಗ ಅದು ಕಾಣುವುದೇ ಇಲ್ಲ. ಅಂದರೆ ಪಟೇಲರಿಗೆ ಒಂದು ಸಂಶಯವಾಯಿತು. ಆ ಮರದ ಹೆಸರೇನು ಎಂದು ಪ್ರಶ್ನಿಸಿದರು. ಅದು ನಾಗಬಲವೆಂಬ ಒಂದು ಮರ. ಅಂತಹ ಮರ ನಮ್ಮ ಊರಿನಲ್ಲಿ ಎಲ್ಲಿಯೂ ಬೇರೆ ಇಲ್ಲ. ಅಂತಹ ವಿಶೇಷವಾದ ಮರವನ್ನು ನಾನು ಗುರುತಿಸಿ ಅದರ ಬುಡದಲ್ಲೇ ಇರಿಸಿದ್ದೆ. ನಾನು ಅಲ್ಲಿ ಮುಚ್ಚಿ ಇಡುವ ಸಮಯದಲ್ಲಿ ಬೇರೆ ಯಾರೂ ಅದನ್ನು ನೋಡಿರಲಿಲ್ಲ.
ಆಗ ಪಟೇಲರಿಗೆ ಒಂದು ಸಂಶಯವಾಯಿತು. ಅದು ಒಂದು ಅಪರೂಪವಾದ ವೃಕ್ಷ. ವೈದ್ಯರುಗಳು ಆ ವೃಕ್ಷದ ಬೇರನ್ನು ಸಂಗ್ರಹಿಸುವ ಅವಶ್ಯಕತೆ ಇತ್ತು. ಹಾಗೆ ಪಟೇಲರ ಅರಿವಿನಲ್ಲಿ ಇಬ್ಬರು ವೈದ್ಯರು ಮಾತ್ರ ಆ ಗ್ರಾಮದಲ್ಲಿದ್ದರು. ಇಬ್ಬರು ವೈದ್ಯರು ಪಟೇಲರ ಸೂಚನೆಯಂತೆ ಅವರನ್ನು ಕಾಣಲು ಬಂದರು. ಪಟೇಲರು ಒಬ್ಬೊಬ್ಬರನ್ನೇ ಗುಪ್ತವಾಗಿ ತಮ್ಮ ಕೋಣೆಗೆ ಕರೆದುಕೊಂಡು ಹೋಗಿ ಪ್ರಶ್ನೆ ಮಾಡಿದರು. ನಾಗಬಲವೆಂಬ ಔಷಧದಿಂದ ನೀವು ಈಗ ಸದ್ಯ ಯಾರಿಗಾದರೂ ಚಿಕಿತ್ಸೆ ಮಾಡಿರುವಿರಾ ಎಂದು. ಆಗ ವೈದ್ಯರು ಕುತೂಹಲದಿಂದ, ನಾನು ಮೊನ್ನೆ ನಾಗಬಲದ ಬೇರನ್ನು ತರಿಸಿ ಒಬ್ಬರಿಗಾಗಿ ಚಿಕಿತ್ಸೆಗೆ ಕಷಾಯ ಮಾಡಿ ಕೊಟ್ಟಿರುತ್ತೇನೆ ಅಂದರು. ಆಗ ಪಟೇಲರು ಅವರನ್ನೇ ಅಲ್ಲಿ ಕುಳ್ಳಿರಿಸಿ, ನೀವೇ ಹೋಗಿ ನಾಗಬಲದ ಬೇರನ್ನು ತಂದಿರುವಿರಾ, ಅಲ್ಲ ಕೆಲಸದ ಆಳಿನ ಮೂಲಕ ತರಿಸಿದ್ದೀರಾ ಎಂದು ಕೇಳಿದರು. ಆಗ ನಾನು ಯಾವುದನ್ನು ಹೋಗಿ ತರುವುದಿಲ್ಲ ಪಟೇಲರೇ, ನಮ್ಮ ಕೆಲಸದ ಆಳು ಕೆಂಚ ಅಲ್ಲಿ ಹೋಗಿ ತರ್ತಾನೆ ಅಂದರು. ಹಾಗಾದರೆ ಆ ಕೆಂಚನನ್ನು ನೀನು ಇಲ್ಲಿಗೆ ಕರೆದುಕೊಂಡು ಬರಬೇಕು ಎಂದು ಪಟೇಲರು ವೈದ್ಯರಿಗೆ ಸೂಚನೆ ಕೊಟ್ಟರು. ಆಗ ವೈದ್ಯರು, ಯಾಕೆ ಪಟೇಲರೇ, ಏನಾದರೂ ನಮ್ಮಿಂದ ಅಪಚಾರವಾಯಿತೇ ಎಂದು ಕೇಳಿದರು. ಹಾಗೇನಿಲ್ಲ, ನೀವು ಅವನನ್ನೊಮ್ಮೆತ್ತ ಕರೆದುಕೊಂಡು ಬನ್ನಿ ಎಂದರು ಪಟೇಲರು. ಹಾಗೆ ಕೆಂಚನು ಬಂದು ಪಟೇಲರನ್ನು ಕಂಡು ಕೈ ಮುಗಿದು ಕೇಳಿದ, ಸ್ವಾಮಿಯವರ, ನಮ್ಮನ್ನು ಯಾಕೆ ಬರಲಿಕ್ಕೆ ಹೇಳಿದ್ದೀರಿ ಎಂದು ಕೇಳಿದ. ಆಗ ನೀನು ನನ್ನಲ್ಲಿ ಯಾವುದೇ ಸುಳ್ಳು ಹೇಳಬಾರದು, ಸತ್ಯವನ್ನೇ ಹೇಳಬೇಕು ಎಂದರು ಪಟೇಲರು. ಆಗ ಕೆಂಚ ಹೇಳಿದ, ಆಯಿತು ಸ್ವಾಮಿಯವರೇ, ನೀವು ಹೇಳಿದ ಹಾಗೆ ಕೇಳ್ತೇನೆ, ಏನಾಗಬೇಕು ನನ್ನಿಂದ ಎಂದು ಕೇಳಿದರು. ನೀನು ಮೂರು ದಿನಗಳ ಹಿಂದೆ ಒಂದು ಮರದ ಬೇರನ್ನು ತಂದು ವೈದ್ಯರಿಗೆ ಕೊಟ್ಟಿದ್ದಿ, ಹೌದೇ ಎಂದು ಕೇಳಿದರು. ಹೌದು ಅಂದರು. ಅದು ಯಾವ ಮರ ಎಂದು ಕೇಳಿದರು ಪಟೇಲರು ಕೆಂಚನೊಡನೆ. ಆಗ ಕೆಂಚ ಹೇಳಿದ, ಅದು ನಾಗಬಲ ಅಂತ ನಮ್ಮ ಊರಲ್ಲಿ ಒಂದು ಮರ ಇದೆ, ಅದರ ಬೇರನ್ನು ವೈದ್ಯರು ಸೂಚಿಸಿದಂತೆ ನಾನು ತಂದುಕೊಟ್ಟಿದ್ದೇನೆ ಎಂದು ಪಟೇಲರು ಹೇಳಿದರು.
ಆಗ ಪಟೇಲರು ಕೆಂಚನನ್ನು ಪ್ರತ್ಯೇಕವಾಗಿ ಕುಳಿತುಕೊಳ್ಳಿಸಿ, ಎಲ್ಲೋ ನೀನು ಒಬ್ಬ ಬ್ರಾಹ್ಮಣನ ಸಾವಿರ ರೂಪಾಯಿ ಇರಿಸಿದಂತಹ ಕುಡಿಕೆಯನ್ನು ತೆಗೆದುಕೊಂಡು ಹೋಗಿ ಇಟ್ಟಿದ್ದಿ ಅಲ್ಲವೇ ಅಂದರು. ಆಗ ಕೆಂಚ ನಡುಗುತ್ತಾ ಹೇಳಿದ, ಹೌದು ಸ್ವಾಮಿ, ಅಲ್ಲಿ ಬೇರು ಒಕ್ಕುವಾಗ ನನಗೆ ಸಿಕ್ಕಿತು, ನಾನು ಅದನ್ನು ಕೊಂಡೋಗಿ ನನ್ನ ಮನೆಯಲ್ಲಿ ಇಟ್ಟಿದ್ದೇನೆ, ಮತ್ತೇನೂ ಮಾಡಿಲ್ಲ ಎಂದ. ಸರಿ, ಅದು ಬ್ರಾಹ್ಮಣನ ಕಷ್ಟಾರ್ಜಿತವಾದ ಧನ, ಅದನ್ನು ಕೂಡಲೇ ತೆಗೆದುಕೊಂಡು ಬಾ, ಇಲ್ಲವೆಂದಾದರೆ ನಿನ್ನನ್ನು ಕಾರಾಗೃಹಕ್ಕೆ ಕಳುಹಿಸಬೇಕಾಗುತ್ತದೆ ಎಂದರು ಪಟೇಲರು. ಆಯಿತು ಸ್ವಾಮಿ, ನಾನು ಕೂಡಲೇ ತಂದು ಕೊಡುತ್ತೇನೆ ಎಂದು ಕೆಂಚ ಒಪ್ಪಿಕೊಂಡ. ಅದೇ ರೀತಿಯಾಗಿ ಅವನು ಮನೆಗೆ ಹೋಗಿ ಆ ಹಣದ ಕುಡಿಕೆಯನ್ನು ತಂದು ಪಟೇಲರ ಮುಂದೆ ಒಪ್ಪಿಸಿದ. ಹಾಗೆ ಪಟೇಲರ ಬುದ್ಧಿವಂತಿಕೆಯಿಂದ ಈ ಒಂದು ದೊಡ್ಡ ಕಳ್ಳತನದ ರಹಸ್ಯವು ಹೊರಬಂದಿತ್ತು.